ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಬೃಂದ ಇಬ್ಬರ ಬದುಕು ಕೂಡ ಚಲ್ಲಾಪಲ್ಲಿ ಆಗಿದೆ, ಅಲ್ಲೋಲ ಕಲ್ಲೋಲವಾಗಿದೆ. ಈ ಕಡೆ ಭಾರ್ಗವಿಗೆ ಸಾಥ್ ಕೊಡೋಕೆ ಅಪ್ಪನ ವಿರುದ್ಧ ನಿಂತ್ಕೊಂಡೇ ಬಿಟ್ರು ಅರ್ಜುನ್ ಅಂತ ಹೇಳ್ಬೋದು. ಹಾಗಿದ್ರೆ ಅರ್ಜುನ್ ಭಾರ್ಗವಿ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಭಾರ್ಗವಿಗೆ ನಿಜವಾಗ್ಲೂ ಕೂಡ ಸ್ಟ್ರೆಂತ್ ಆಗ್ತಿದ್ದಾರೆ, ಶಕ್ತಿ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅತ್ತ ಕಡೆ ಜಿ.ಪಿ. ಪಾಟೀಲ್ ಬೃಂದ ಬಳಿ ನಿಂತು ತಲೆ ತಗ್ಸಿ ಕೈ ಚಾಚಬೇಕಾಗಿದೆ. ಏನಪ್ಪ ಇದು, ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಗೆ ನಿಜವಾಗ್ಲೂ ಅವಳ ತಂದೆಯ ಪರಿಸ್ಥಿತಿಯನ್ನು ನೋಡೋಕ್ಕಾಗ್ತಿಲ್ಲ. ಹಾಗಾಗಿ ಆಕೆ ತನ್ನ ತಂದೆಯನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಕರ್ಕೊಂಡು ಬಂದಿದ್ದಾಳೆ. ಯಾಕಂದರೆ ಯಾರನ್ನೂ ಕೂಡ ಕಂಡುಹಿಡಿತಿಲ್ಲ. ಆ ಒಂದು ಆಘಾತದಿಂದ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಹೊರಗಡೆ ಬರ್ತಾ ಇಲ್ಲ. ಆದರೆ ಅತ್ತ ಕಡೆ ಭಾರ್ಗವಿ ಅಕ್ಕ ಬೃಂದ ಕಥೆನೇ ಬೇರೆ ಆಗ್ಬಿಟ್ಟಿದೆ. ಇಲ್ಲಿ ಬೃಂದ ಭಾರ್ಗವಿ ಅಕ್ಕ ತಂಗಿರು ಅನ್ನೋ ವಿಶ್ವ ಮನೆಯವ್ರ ಮುಂದೆ, ಜಿ.ಪಿ. ಪಾಟೀಲ್ ಮುಂದೆ ಬಟಾ ಬೈಲಾಗಿದೆ. ಇಲ್ಲಿ ಜಿ.ಪಿ. ಪಾಟೀಲ್ಗೆ ವಿಶ್ವ ಗೊತ್ತಾಗ್ತದಾಗೆ ನಿಜವಾಗ್ಲೂ ಜಿ.ಪಿ. ಪಾಟೀಲ್ ಗಂಡ ಕಾರ್ಬಿಡ್ತಾರೆ. ಏನಪ್ಪಾ ಇದು, ನಿಜವಾಗ್ಲೂ ಭಾರ್ಗವಿ ಅಕ್ಕನ ಬೃಂದ ಅಂತ ಒಪ್ಕೊಳ್ಳೋದೇ ಕಷ್ಟ ಆಗತ್ತೆ, ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ. ಬಟ್ ಭಾರ್ಗವಿಯ ನನ್ನ ತಂಗಿ ಅಂತ ಬೃಂದ ಹೇಳ್ತಿದ್ದಾಗೆ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಾರೆ. ನನ್ನ ಜೊತೆನೇ ಇದ್ಕೊಂಡು ನನಗೆ ಬೆನ್ನಿಂದ ಚೂರಿ ಹಾಕ್ಬಿಟ್ಯಾ, ನಿಜವಾಗ್ಲೂ ಕೂಡ ಮೋಸ ಮಾಡಿಬಿಟ್ಟೆ ನೀನು, ನಿನ್ನಂಥ ಮೋಸಗಾತಿಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಜೆ.ಪಿ. ಪಾಟೀಲ್. ಬಟ್ ಇಲ್ಲಿ ಬೃಂದ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾಳೆ. ಇಲ್ಲ ಮಾವ, ನಾನು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ನಿಮ್ಮ ಪರನೇ, ನಮ್ಮ ಮಾವ ಗೆಲ್ಲಬೇಕು ಅಂತ ಅಂದ್ಕೊಂಡು ಅವಳು ನನ್ನ ತಂಗಿ ಅನ್ನೋದನ್ನು ನೋಡದೆ ಅವಳ ಮೇಲೆ ಅಟ್ಯಾಕ್ ಮಾಡಿಸಿದ್ದೀನಿ. ನಾನು ಏನೇ ಮಾಡಿದರೂ ಕೂಡ ನಿಮಗೋಸ್ಕರ ನಿಮ್ಮ ಪರವಾಗಿ ಮಾಡಿರೋದು, ನಾನು ಯಾವತ್ತೂ ಕೂಡ ಅವಳಿಗೆ ಸಹಾಯ ಮಾಡಲಿಲ್ಲ. ಆ ರೀತಿ ಇದ್ದಿದ್ರೆ ಖಂಡಿತವಾಗ್ಲೂ ನಾನು ಭಾರ್ಗವಿ ಕೋರ್ಟಿಗೆ ಬರ್ದೇ ಇರೋ ಹಾಗೆ ಮಾಡ್ತಿದ್ನ, ಅವಳ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ನ. ದಯವಿಟ್ಟು ನನ್ನ ಮಾತನ್ನು ನಂಬಿ, ನಾನು ನಿಜವಾಗ್ಲೂ ಎಲ್ಲನೂ ಕೂಡ ನಿಮ್ಮ ಪರನೇ, ನಿಮಗೋಸ್ಕರನೇ ಮಾಡಿದ್ದೀನಿ ಅಂತ ಹೇಳ್ತಿದ್ದಾಳೆ. ಬಟ್ ಇಲ್ಲಿ ಜಿ.ಪಿ. ಪಾಟೀಲ್ ತಪ್ಪಿಸ್ಕೊಳ್ಳೋಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ಯಾ ಅಂತಾನೆ ಹೇಳ್ತಿದ್ದಾರೆ. ಅದರ ನಡುವೆ ಅತ್ತ ಕಡೆ ಸಾಕ್ಷಿ ಮತ್ತು ಜಿ.ಪಿ. ಪಾಟೀಲ್ ಅವರ ವೈಫ್ ನಿರ್ಮಲಾ ಜಿ.ಪಿ. ಪಾಟೀಲ್ ಕೂಡ ಇವಳ ಮಾತನ್ನ ನಂಬೇಡಿ, ಖಂಡಿತ ಇದೆಲ್ಲ ಕೂಡ ಸುಳ್ಳು. ಆ ರೀತಿ ಇದ್ದಿದ್ರೆ ಇವಳು ದುಡ್ಡನ್ನು ತಂದು ನಿಮಗೆ ಕೊಡಬೇಕಿತ್ತು, ಆದರೆ ತಾನೇ ರೂಮಲ್ಲಿ ಮಾಡ್ಕೋತಾ ಇದ್ಲು, ಅಲ್ಲೇ ನಾನು ನೋಡಿದೆ. ಖಂಡಿತವಾಗ್ಲೂ ಇವಳು ನಮ್ಮ ಮನೇಲಿ ಇಟ್ಕೊಂಡು ನಮಗೇನೆ ಬೆನ್ನಿಂದ ಚೂರಿ ಹಾಕಿ ತನ್ನ ತವರು ಮನೆಗೆ ಸಹಾಯ ಮಾಡ್ತಿದ್ದಾಳೆ, ಸ್ವಂತ ಮಾವನ ವಿರುದ್ಧನೇ ಷಡ್ಯಂತ್ರ ನಡೆಸ್ತಿದ್ದಾರೆ. ಇಂಥ ಮೋಸಗಾರರಿಗೆಲ್ಲ ಯಾವುದೇ ಕಾರಣಕ್ಕೂ ಈ ಮನೇಲಿ ಜಾಗ ಇರಬಾರ್ದು ಬಾಬಾ, ದಯವಿಟ್ಟು ಇವರನ್ನ ಮನೆಯಿಂದ ಹೊರಗಡೆ ಹಾಕಿ ಅಂತ ಹೇಳ್ತಾರೆ. ನಿರ್ಮಲಾ ಕೂಡ ಅದನ್ನೇ ಹೇಳ್ತಾರೆ. ಫೈನಲಿ ಜಿ.ಪಿ. ಪಾಟೀಲ್ ಅಂತೂ ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನ ನಂಬೋದಿಲ್ಲ ನನ್ನ ಭಾರ್ಗವಿ ಆ ರೀತಿ ಬೃಂದ, ಯಾಕಂದ್ರೆ ಅವತ್ತು ಭಾರ್ಗವಿ ಕೋರ್ಟಿಗೆ ಬರದೇ ಇರ್ಬೋದು, ಆದರೆ ಮತ್ತೆ ಕೋರ್ಟಿಗೆ ಬಂದ್ಲಲ್ವಾ. ನಿಜವಾಗ್ಲೂ ಭಾರ್ಗವಿ ಕೋರ್ಟಿಗೆ ಬಂದ್ಲು ಅಂದರೆ ಅದ್ರ ಹಿಂದೆ ನೀನೇ ಇದೆಯಾ, ಖಂಡಿತವಾಗ್ಲೂ ನೀನು ಆ ಕೆಲಸ ಮಾಡುವಾಗಿದ್ದಿದ್ರೆ ಭಾರ್ಗವಿ ಕೋರ್ಟಿಗೆ ಬರ್ತಾನೆ ಇರಲಿಲ್ಲ. ಅಂದಮೇಲೆ ನೀನು ನನ್ನ ಬೆನ್ನಿ ಹಿಂದೆನೆ ಷಡ್ಯಂತ್ರ ನಡೆಸ್ತಾ ಇದೆಯಾ ಅಂತ ಹೇಳ್ತಿದ್ದಾರೆ. ಇಲ್ಲ ಮಾವ, ಖಂಡಿತವಾಗ್ಲೂ ಇಲ್ಲ, ಬೇಕಿದ್ರೆ ಚರಣ್ನೆ ಕೇಳಿ, ನನಗೂ ಭಾರ್ಗವಿಗೂ ಕಂಡ್ರೆ ಆಗೋದೇ ಇಲ್ಲ ಅಂತ ಹೇಳಿದಾಗ ಇಲ್ಲಿ ಜಿ.ಪಿ. ಪಾಟೀಲ್ಗೆ ಚರಣ್ ಕೂಡ ಹೌದು, ಭಾರ್ಗವಿ ಮತ್ತೆ ಬೃಂದಾಗ ಆಗೋದಿಲ್ಲ ಅಂತಾರೆ. ನಿನಗೂ ಕೂಡ ಮೊದಲೇ ಗೊತ್ತಿತ್ತ ಇವರಿಬ್ರು ಅಕ್ಕ ತಂಗಿರು ಅನ್ನೋ ವಿಷಯ ನನ್ನ ಹತ್ರ ಯಾಕೆ ಹೇಳಲಿಲ್ಲ ನೀನು ಅಂತ ಮಗನ ಮೇಲೂ ಕೂಡ ರೇಗ್ತಿದ್ದಾರೆ. ನನಗೂ ಕೂಡ ಮೊದಲೇ ಗೊತ್ತಿತ್ತು ಇವರಿಬ್ರು ಅಕ್ಕ ತಂಗಿರು ಅಂತ, ಆದರೆ ಇಲ್ಲಿ ಬೃಂದ ನಿಮಗೆ ಹೆಲ್ಪ್ ಮಾಡ್ತಿದ್ಲು ಭಾರ್ಗವಿ ವಿರುದ್ಧವಾಗಿ, ಹಾಗಾಗಿ ಅವಳು ಸಹಾಯ ಮಾಡ್ತಿದ್ದಾಳೆ ಅಂತ ನಾನು ಕೂಡ ಸುಮ್ಮನೆ ಆಗ್ಬಿಟ್ಟೆ ಅಪ್ಪ ಅಂತ ಹೇಳಿ ಹೇಳ್ತಿದ್ದಾರೆ. ನಂತರ ಯಾವುದೇ ಕಾರಣಕ್ಕೂ ಕೂಡ ನಿನಗಂತೂ ಜಾಗ ಇಲ್ಲ, ಹೊರಡ್ತಾ ಇರುವಂಥ ಜೆ.ಪಿ. ಪಾಟೀಲ್ ಹೇಳ್ತಿದ್ರೆ ಇಲ್ಲಿ ಚರಣ್ ಹತ್ರ ಬಂದಿದೆ, ದಯವಿಟ್ಟು ಚರಣಿ ಹೇಳು, ಮಾವಂಗೆ ಅರ್ಥ ಮಾಡಿಸು, ನಾನು ಭಾರ್ಗವಿ ಒಂದಲ್ಲ ಅಂತ ಹೇಳು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ದೆ, ಅಪ್ಪ ಹೇಳಿದ್ರು ಅಂದಮೇಲೆ ನಿನಗೆ ಯಾವುದೇ ಕಾರಣಕ್ಕೂ ಈ ಮನೇಲಿ ಜಾಗ ಇಲ್ಲ. ನಿಜ ಹೇಳಬೇಕು ಅಂದರೆ ನನಗೂ ನೀನಂದರೆ ಇಷ್ಟ ಇಲ್ಲ, ನೀನು ಹೋಗ್ತಿರೋದ್ರಿಂದ ನಂಗೆ ಖುಷಿನೇ ಆಗ್ತಿದೆ ಅಂತ ಹೇಳಿ ಚರಣ್ ಹೇಳ್ತಾರೆ. ಈ ಕಡೆ ನಿರ್ಮಲಾ ಅವರು ಕೂಡ ನೋಡು ಬೃಂದ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಮನೇಲಿ ಜಾಗ ಇಲ್ಲ, ನನ್ನ ಗಂಡನ ವಿರುದ್ಧನೇ ನೀನು ಸೋಲ್ಸ್ಬೇಕು ಅಂತ ಇಂಥ ಷಡ್ಯಂತ್ರ ಮಾಡಿದ್ಮೇಲೆ ನಿನಗೆ ಜಾಗ ಇದೆಯಾ? ಈ ಮನೇಲಿ ಜಿ.ಪಿ ಹೇಳಿದ್ದನ್ನು ಯಾರೂ ಕೂಡ ಬದಲಾಯಿಸೋದಿಲ್ಲ, ಅದ್ರ ಪ್ರಕಾರವಾಗೇ ನಡ್ಕೋತಾರೆ, ಅದನ್ನು ಒಪ್ಕೋತಾರೆ, ಸುಮ್ಮನೆ ಇನ್ನಿಂದ ಮನೆ ಬಿಟ್ಟು ಹೋಗ್ತಾ ಇರುವಂತ ಹೇಳಿ ಮಾತನಾಡ್ತಿದ್ದಾರೆ ನಿರ್ಮಲಾ ಅವ್ರು ಕೂಡ. ನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಬೃಂದಾನ ಎಳ್ಕೊಂಡು ಮನೆಯಿಂದ ಹೊರಗಡೆ ತಂದು ಬಿಟ್ಟೇ ಬಿಡ್ತಾರೆ. ಈ ಕಡೆ ಚರಣ್ ಡೋರ್ ಕ್ಲೋಸ್ ಮಾಡು ಅಂತ ಹೇಳ್ತಿದ್ದಾರೆ. ಜೆ.ಪಿ. ಪಾಟೀಲ್ ಕೂಡ ಇನ್ನು ಮುಂದೆ ನನ್ನ ವಿರುದ್ಧವಾಗಿ ನೀನು ನಿಂತ್ಕೊಳ್ಳೋ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ನಿನಗೆ ಈ ಮನೇಲಿ ಜಾಗ ಇಲ್ಲ. ಏನೋ ಸೊಸೆ ಅಂತ ಅಂದ್ಕೊಂಡು ಎಲ್ಲೋ ಇರ್ತಾಳೆ ಅಂತ ಅಂದ್ಕೊಂಡ್ರೆ ನನ್ನ ಬೆನ್ನಿಗೆ ಚೂರಿ ಹಾಕ್ಬಿಟ್ಯಾ ನೀನು ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬಿಡ್ತಾರೆ, ಬಾಗಿಲನ್ನ ಕೂಡ ಹಾಕ್ಬಿಡ್ತಾರೆ ಜೆ.ಪಿ. ಪಾಟೀಲ್. ಆದರೆ ಬೃಂದ ಮಾತ್ರ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗೋದಲ್ಲ, ಯಾರು ನನ್ನನ್ನು ಮನೆಯಿಂದ ಆಚೆ ಹಾಕಿದ್ರು ಅವರೇ ನನ್ನ ಮನೆ ಕರಿಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಬೃಂದ ಕೂಡ ಹೊರಡ್ತಾಳೆ. ಆತ ಕಡೆ ಭಾರ್ಗವಿ ತಂದೆ ಸೀರಿಯಸ್ ಆಗಿದ್ದಾರೆ. ಅಲ್ಲಿ ಡಾಕ್ಟರ್ ಕೂಡ ನಿಮ್ಮ ತಂದೆಗೆ ತುಂಬಾ ಸಿವಿಯರ್ ಮೈಂಡ್ ಅಟ್ಯಾಕ್ ಆಗಿದೆ, ನಿಜವಾಗ್ಲೂ ಮೆಂಟಲಿ ಡಿಪ್ರೆಸ್ಡ್ ಆಗಿದ್ದಾರೆ, ಶಾಕ್ ಆಗಿದೆ, ಮೊದಲು ಏನಾದರೂ ಈ ರೀತಿ ಆಗಿತ್ತಾ ಅಂದಾಗ ಹೌದು, 25 ವರ್ಷಗಳಿಂದ ಒಟ್ಟು ಘಟನೆ ನಡೆದು ಆ ರೀತಿ ಆಗಿತ್ತು, ಕೆಲವೊಮ್ಮೆ ಪ್ಯಾನಿಕ್ ಆಗಿಬಿಡ್ತಾರೆ ಅಂತ ಒಂದು ಸಿಚುವೇಶನ್ ಟೈಮಲ್ಲಿ ಅಂತ ಕೂಡ ಹೇಳಿದಾಗ ಇದಕ್ಕೆ ಟ್ರೀಟ್ಮೆಂಟ್ ಆಗಬೇಕಾಗಿದೆ, ಇಲ್ಲಾಂದರೆ ಖಂಡಿತ ಸೀರಿಯಸ್ ಆಗ್ತಾರೆ, ಅವ್ರು ಎಲ್ಲವನ್ನ ಕೂಡ ಮರ್ತು ಬಿಡ್ತಾರೆ, ನಿಜವಾಗ್ಲೂ ಅವರ ಪರಿಸ್ಥಿತಿ ತುಂಬ ಕ್ರಿಟಿಕಲ್ ಇದೆ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಭಾರ್ಗವಿ ಎಷ್ಟು ಖರ್ಚಾಗುತ್ತೆ ಅಂತ ಕೇಳ್ತಿದ್ರೆ 5ರಿಂದ 6 ಲಕ್ಷ ಖರ್ಚಾಗ್ಬೋದು ಅಂತ ಡಾಕ್ಟರ್ ಹೇಳಿದ ತಕ್ಷಣ ಭಾರ್ಗವಿ ಅಮ್ಮ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಆತ ಕಡೆ ಅರ್ಜುನ್ಗೆ ಸಾಕ್ಷಿ ಈ ಒಂದು ಹಾಲನ್ನ ಭಾವಂಗ್ ಕೊಟ್ಬಿಡು, ನಾನು ಫೋನಲ್ಲಿ ಮಾತಾಡ್ತಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಅರ್ಜುನ್ ಕೂಡ ಹಾಲು ಕೊಡೋಣ ಅಂತ ಹೇಳಿ ಜೆ.ಪಿ. ಪಾಟೀಲ್ ರೂಮ್ಗೆ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಜೆ.ಪಿ. ಪಾಟೀಲ್ ಶಕ್ತಿ ಪ್ರಸಾದ್ ಜೊತೆ ಮಾತಾಡ್ತಿರ್ತಾರೆ. ಏನಾಯ್ತು, ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಈ ಬಾರಿ ಕೋರ್ಟಿಗೆ ಬಂದಿದ್ರು ಕೂಡ ಅವಳ ಹತ್ರ ಸಾಕ್ಷಿ ಇರಲಿಲ್ಲ. ಸಾಕ್ಷಿ ಇಲ್ಲ ಅಂದಮೇಲೆ ಯಾವುದೇ ರೀತಿಲೂ ಕೂಡ ಅವಳ ಆಟ ನಡೆಯೋದಿಲ್ಲ. ಜೊತೆಗೆ ಅವಳು ಗೆಲ್ಲಬಾರ್ದು ಅನ್ನೋ ರೀತಿ ಏನು ಮಾಡಬೇಕು ಅದನ್ನು ನಾನು ಮಾಡಿದ್ದೀನಿ. ಜೊತೆಗೆ ಉಸಿರು ಎತ್ತಬಾರ್ದು ಆ ರೀತಿ ಅವಳನ್ನು ಲಾಕ್ ಮಾಡಿಬಿಟ್ಟೆ ನನ್ನ ಒಂದು ಕುತಂತ್ರ ಬುದ್ಧಿಯಿಂದಾಗಿ ಅಂತ ಜೆ.ಪಿ. ಪಾಟೀಲ್ ತಮ್ಮ ಬಗ್ಗೆ ಹೆಮ್ಮೆ ಕೊಚ್ಕೋತಾ ಇದ್ರೆ ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬಂದಿದೆ. ಇದನ್ನು ಕೇಳಿಸ್ಕೊಂಡ್ಬಿಡ್ತಾರೆ, ಶಾಕ್ ಆಗುತ್ತಾ. ನಂತರ ಏನಿದು, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಜೆ.ಪಿ. ಪಾಟೀಲ್ ಕೇಳ್ತಿದ್ದಾಗೆ ಹಾಲು ಕೊಟ್ಟು ಹೋಗ್ತಾರೆ. ನಂತರ ಇತ್ತ ಕಡೆ ಶಕ್ತಿ ಪ್ರಸಾದ್ ಜೊತೆ ಮಾತಾಡ್ತಾರೆ. ಏನು ಯೋಚನೆ ಮಾಡಬೇಡ ಶಕ್ತಿ, ಎಲ್ಲ ಒಳ್ಳೇದೇ ಆಗತ್ತೆ, ನಮ್ಮ ವಿರುದ್ಧ ಅವಳು ಹೇಗೆ ನಿಲ್ಲಕ್ಕಾಗತ್ತೆ ಅಂತ ಜೆ.ಪಿ. ಪಾಟೀಲ್ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇಲ್ಲಿ ನಿಜವಾಗ್ಲೂ ಅರ್ಜುನ್ ಅನ್ಸುತ್ತೆ, ಹಾಗಿದ್ರೆ ಭಾರ್ಗವಿ ಹೇಳಿದ್ದೆಲ್ಲ ನಿಜ, ಅಪ್ಪಂಗೆಲ್ಲ ಕೂಡ ಗೊತ್ತು, ಆದರೂ ಅಪ್ಪ ಈ ರೀತಿ ಮಾಡ್ತಿದ್ದಾರಾ ಅಂತ. ನಂತರ ಹೋಗಿದ್ದೆ ಶಕುಂತಲ ಅವ್ರ ದೇವಿಯವ್ರನ್ನ ಕೇಳ್ತಿದ್ದಾರೆ, ಅವರ ಅಜ್ಜಿನ, ನೀವು ಯಾಕೆ ಅಪ್ಪನ ವಿರುದ್ಧ ನಿಂತ್ಕೊಂಡಿದ್ದಾರೆ, ಅವರು ಅನ್ಯಾಯ ಮಾಡ್ತಿದ್ದಾರೆ ಅಂತನ ಅಂತ ಕೇಳ್ತಿದ್ರೆ, ಅವ್ನು ಅನ್ಯಾಯ ಮಾಡ್ತಿದ್ದಾನೆ, ನನ್ನ ಮಗನ ಒಳ್ಳೇದಕ್ಕೋಸ್ಕರನೇ ನಾನು ಅವನಿಗೆ ಬುದ್ಧಿ ಹೇಳ್ತಿರೋದು, ಅವನ ವಿರುದ್ಧ ನಿಂತಿರೋದು. ಕೆಲವೊಮ್ಮೆ ಮಕ್ಕಳು ತಪ್ಪು ಮಾಡಿದಾಗ ಅದನ್ನು ಸಪೋರ್ಟ್ ಮಾಡೋದನ್ನು ಬಿಟ್ಟು ಅದು ತಪ್ಪು ಅಂತ ಹೇಳಿ ಹೆದರಿಸಿ ಹೇಳಬೇಕಾಗತ್ತೆ. ಮಕ್ಕಳು ಏನೇ ಮಾಡಿದ್ರು ನನ್ನ ಮಕ್ಕಳು ಅಂತ ಸುಮ್ಮನಿರುವುದಲ್ಲ, ಮಕ್ಕಳು ತಪ್ಪು ಮಾಡಿದಾಗ ಅದನ್ನು ತಿದ್ದಬೇಕಾಗತ್ತೆ. ಅಹಂಕಾರದಿಂದನೋ ದೌಲತ್ತಿಂದನೋ ತಪ್ಪು ಮಾಡ್ತಾರೆ, ನಿಮ್ಮಪ್ಪ ಕೂಡ ಅದನ್ನೇ ಮಾಡ್ತಿರೋದು. ಈಗ ಒಂದಷ್ಟು ವರ್ಷಗಳಿಂದ ನಿಮ್ಮಪ್ಪನ ಸುತ್ತಮುತ್ತ ಇರೋರು ಸಹವಾಸ ಸರಿ ಇಲ್ಲ, ನಿಮ್ಮಪ್ಪ ಹೋಗ್ತಿರೋದು ತಪ್ಪು ಹಾದಿ ಅಂತ ಹೇಳ್ತಿದ್ದಾರೆ. ನೋಡು, ನೀನು ನಿಮ್ಮಪ್ಪನ ಪ್ರೀತಿಯಿಂದ ನೋಡ್ತಾ ಇದೆಯಾ, ನಿಮ್ಮಪ್ಪನ ಪ್ರೀತಿಯನ್ನು ಬಿಟ್ಟು ಹೊರಗಡೆ ಬಂದು ನೋಡು, ಒಂದು ಲಾಯರ್ ಆಗಿ ನಿನಗೂ ಕೂಡ ಇದೇ ರೀತಿಯಾಗಿ ನೀನು ಲಾಯರ್ ಆಗಿ ಹೋಗಿದ್ದಾಗ ಅನ್ಯಾಯ ಆಗಿದ್ರೆ ಏನು ಮಾಡ್ತಿದ್ದೆ ಅಂತ ಪ್ರಶ್ನೆ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಭಾರ್ಗವಿ ನಿಜವಾಗ್ಲೂ ನ್ಯಾಯ ಕೊಡಿಸ್ಬೇಕು ಅಂತಿದ್ದಾಳೆ, ನಾನು ಅವಳ ಪರ ಅಂತ ಹೇಳ್ತಾರೆ. ಅತ್ತ ಕಡೆ ಅರ್ಜುನ್ ಕೂಡ ಹೋಗಿದ್ದೆ ತನ್ನ ಫ್ರೆಂಡ್ ಹತ್ರ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಫ್ರೆಂಡ್ ಕೂಡ ಸಜೆಸ್ಟ್ ಮಾಡ್ತಾರೆ, ನಿಜವಾಗ್ಲೂ ನಿಮ್ಮಪ್ಪ ದೊಡ್ಡ ಲಾಯರ್, ಅಂಥದ್ರಲ್ಲಿ ಭಾರ್ಗವಿ ಚಿಕ್ಕ ಲಾಯರ್ಗೆ ಹೆದರ್ಕೊಂಡು ಈ ರೀತಿ ಸಾಕ್ಷಿ ಕದಿಯೋದು ಎಲ್ಲ ಮಾಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅಲ್ಲಿ ಭಾರ್ಗವಿ ಪರ ನ್ಯಾಯ ಇದೆ ಅಂತಾನೆ ಅರ್ಥ ಅಂತ ಹೇಳ್ತಾರೆ. ಹಾಗಾಗಿ ಅರ್ಜುನ್ ಎಲ್ಲ ಕೂಡ ಯೋಚನೆ ಮಾಡಿದ್ದೆ ಭಾರ್ಗವಿ ಪರ ನಿಂತ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಭಾರ್ಗವಿ ಬಳಿಗೆ ಬಂದಿದ್ದಾರೆ, ಭಾರ್ಗವಿಗೆ ನಿಜವಾಗ್ಲೂ ಬೆನ್ನೆಲುಬಾಗ್ತಿದ್ದಾರೆ. ಅತ್ತ ಕಡೆ ಬೃಂದ ತಾನು ಇರೋ ಕಡೆನೇ ಮಾವನ ಕರ್ಸ್ಕೊಂಡಿದ್ದ, ನನ್ನ ಹತ್ರ ಪೆನ್ ಡ್ರೈವ್ ಇದೆ ಅಂತ ಹೇಳಿ ಪೆನ್ ಡ್ರೈವನ್ನು ತೋರಿಸೋದ್ರ ಮುಖಾಂತರ ಮತ್ತೆ ಜೆ.ಪಿ. ಪಾಟೀಲ್ ಮನೆಗೆ ಬಲಗಾಲಿಟ್ಟು ಎಂಟ್ರಿ ಕೊಡ್ತಿದ್ದಾರೆ. ಫೈನಲಿ ಜೆ.ಪಿ. ಪಾಟೀಲ್ ವರ್ಸಸ್ ಅರ್ಜುನ್ ಹೋರಾಟ ಶುರುವಾಗ್ತದೆ. ಇಷ್ಟು ದಿನ ಭಾರ್ಗವಿ ಮಾತ್ರ ಜೆ.ಪಿ. ಪಾಟೀಲ್ ವಿರುದ್ಧ ನಿಂತಿದ್ಲು, ಆದರೆ ಇವತ್ತು ಸ್ವಂತ ಮಗನೇ ಅಪ್ಪನ ವಿರುದ್ಧ ನಿಂತ್ಕೊ.